ಈ ದಿನ ಮಂಡ್ಯ ಜಿಲ್ಲೆಯ ಮಂಡ್ಯ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿಯಾಗಿರುವಂತ ಈ ರಾಜ್ಯದ ಮಾಜಿ ಮುಖ್ಯಮಂತ್ರಿಗಳು, ಈ ರಾಜ್ಯದ ಜೆಡಿಎಸ್ ಪಕ್ಷದ ಅಧ್ಯಕ್ಷರು ಆಗಿರುವಂತ ಮಾಜಿ ಪ್ರಧಾನಿಗಳು, ಹಿರಿಯ ಮುತ್ಸದ್ದಿಗಳು, ದೇವೇಗೌಡರ ಸುಪುತ್ರರು ಆಗಿರುವಂತ ಮಂಡ್ಯ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿಯಾಗಿರುವಂತಹ ಜನಪರ ರಾಜಕಾರಣಿ ಕುಮಾರಸ್ವಾಮಿಯವರ ಪರವಾಗಿ ಮಂಡ್ಯ ಜಿಲ್ಲೆಯ ಎಲ್ಲಾ ವೀರಶೈವ ಮತದಾರರು, ಉಳಿದಂತೆ ಬಿಜೆಪಿಯ ಪಾರಂಪರಿಕ ಎಲ್ಲಾ ಜನಾಂಗದ ಮತಗಳ ಜೊತೆಗೆ ಮೈಸೂರು ಜಿಲ್ಲೆ, ಹಾಸನ್ ಹಾಸನ್ ಚಾಮರಾಜನಗರ ಇಲ್ಲಿ ನಿಂತಿರುವಂತ ಯದುವೀರ್ ಅವರಿಗೆ, ಬಾಲರಾಜ್ಗೆ ಜೆಡಿಎಸ್ ಪಕ್ಷದ ಪಾರಂಪರಿಕ ಮತಗಳನ್ನೆಲ್ಲ ನಮ್ಮ ಪಕ್ಷದ ಅಭ್ಯರ್ಥಿಗೆ ಕೊಡ್ತಾ ಇರೋದ್ರಿಂದ ಮಂಡ್ಯ ಜಿಲ್ಲೆಯ ಪಾರಂಪರಿಕ ಬಿಜೆಪಿ ಎಲ್ಲ ವರ್ಗದ ಮತದಾರರು, ಅದರಲ್ಲೂ ವಿಶೇಷವಾಗಿ ನನ್ನ ಕಡ ಮನ ಮನವಿ, ನಮ್ಮ ಜನಾಂಗದ ಹಿರಿಯರಾದಂತ ಮಾಜಿ ಮುಖ್ಯಮಂತ್ರಿ ಆದಂತ ಯಡಿಯೂರಪ್ಪನವರು ಈ ಜಿಲ್ಲೆಯವರು, ಈ ರಾಜ್ಯದಲ್ಲಿ ಬಿಜೆಪಿ ಪಕ್ಷದ ಅಧ್ಯಕ್ಷ ಆಗಿರೋಂಥವ್ರು ಈ ಜಿಲ್ಲೆಯವರು. ಆದ್ರಿಂದ ಈ ಜಿಲ್ಲೆಯ ಎಲ್ಲ ಪ್ರಬುದ್ಧ ಎಲ್ಲ ವರ್ಗದ ಮತದಾರರು, ಬಿಜೆಪಿ ಪಕ್ಷದ ಎಲ್ಲ ವರ್ಗದ ಮುಖಂಡರುಗಳು ಒಂದು ಮತವನ್ನು ತಪ್ಪಿಸದೆ ಮಾನ್ಯ ಕುಮಾರಸ್ವಾಮಿ ಅವರಿಗೆ ಮತವನ್ನು ಕೊಡಬೇಕು ಅನ್ನೋ ದೃಷ್ಟಿಯಿಂದ ಈ ದಿನ ಮಂಡ್ಯ ಜಿಲ್ಲೆಯಲ್ಲಿ ನಾವು ಈ ಒಂದು ಪತ್ರಿಕಾಗೋಷ್ಠಿಯನ್ನು ಮಾಡಿ ಈಗ ತಮ್ಮಗಳ ಮುಖಾಂತರ ಸಹ ಮನವಿ ಮಾಡ್ಕೊಳ್ತಾ ಇದ್ದೇವೆ. ಏನೊಂದು ಚುನಾವಣೆ ನಡೀತಿದೆ, ಈ ಚುನಾವಣೆಯಲ್ಲಿ ಮೂರನೇ ಬಾರಿಗೆ ನರೇಂದ್ರ ಮೋದಿಯವರು ಪ್ರಧಾನಮಂತ್ರಿ ಆಗಿ ಆಗ್ತಾರೆ. ಹಾಗೆ ಇಲ್ಲಿ ನಿಂತಿರುವಂತಹ ಅಭ್ಯರ್ಥಿಯಾದ ಕುಮಾರಸ್ವಾಮಿ ಅವರು ಅವರ ಜೊತೆಯಲ್ಲಿ ಸಂಪುಟ ದರ್ಜದ ಸಚಿವರಾಗ್ತಾರೆ. ನುರಿತ ರಾಜಕಾರಣಿ, ಮಾಜಿ ಮುಖ್ಯಮಂತ್ರಿಗಳು ಕೇಂದ್ರ ಮಂತ್ರಿ ಆಗೋದ್ರಿಂದ ಮಂಡ್ಯ ಜಿಲ್ಲೆಯ ಸಮಗ್ರ ಅಭಿವೃದ್ಧಿಗೆ, ರೈತರ ಕಲ್ಯಾಣಕ್ಕೆ, ಕಾರ್ಮಿಕರ ಕಲ್ಯಾಣಕ್ಕೆ, ಶೋಷಿತರ ಏಳಿಗೆಗೆ ಕುಮಾರಸ್ವಾಮಿಯವರು ಕೇಂದ್ರ ಮಂತ್ರಿ ಆಗ್ಲೇಬೇಕು. ಆ ದೃಷ್ಟಿಯಿಂದ ನಾವೆಲ್ಲ ಬಿಜೆಪಿ ಎಲ್ಲ ಪಕ್ಷದ ಮುಖಂಡರುಗಳು, ಎಲ್ಲ ವರ್ಗದ ಮುಖಂಡರುಗಳು ಮಾನ್ಯ ಕುಮಾರಣ್ಣವರಿಗೆ ಹೆಚ್ಚಿನ ಮತಗಳನ್ನು ಕೊಡುವುದರ ಮುಖಾಂತರ ಸುಮಾರು ಏಳು ಲಕ್ಷಕ್ಕಿಂತ ಹೆಚ್ಚಿನ ಮತದಿಂದ ಅವರನ್ನ ಗೆಲ್ಲಿಸಿ ಕಳಿಸಿ ಅವರಿಂದ ಪಕ್ಷಕ್ಕೆ ಅನುಕೂಲ ಮಾಡಿಕೊಡ್ಬೇಕು, ಈ ಜಿಲ್ಲೆಯ ಸಮಗ್ರ ಅಭಿವೃದ್ಧಿಗೆ ಅನುಕೂಲ ಆಗಬೇಕು ಅನ್ನೋ ದೃಷ್ಟಿಯಿಂದ ಮಾನ್ಯ ಮಂಡ್ಯ ಜಿಲ್ಲೆಯ ಮತದಾರರನ್ನ ಕೇಳೋದ್ಕೊಳ್ಳೋಕ್ಕೋಸ್ಕರ ಮೈಸೂರು ವಿಭಾಗದ ನಾನೊಬ್ಬ ಮುಖಂಡನಾಗಿ, ವರ್ಣಾ ಕ್ಷೇತ್ರದ ಒಬ್ಬ ಮುಖಂಡನಾಗಿ, ಪ್ರತಿಯೊಂದು ಮತವನ್ನು ಕೊಡಬೇಕು ಅಂತೇಳಿ ನಮ್ಮ ಪಕ್ಷದ ಮುಖಂಡ ಕೇಳಕ್ಕೋಸ್ಕರ ಈ ದಿನ ಇಲ್ಲಿ ಬಂದಿದೆ ಸರ್.